ನಮಸ್ಕಾರ ವೀಕ್ಷಕರೇ, ಅಖಾಡ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಪತ್ ವಂಡಾರು. ನಾನೀಗ ನಿಂತಿರುವಂತ ಜಾಗ ಗಣಿನಾಡು ಬಳ್ಳಾರಿ. ಬಳ್ಳಾರಿಯಲ್ಲಿ ಲೋಕಸಭೆ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬಿಸಿಲು ಎಷ್ಟು ಜಾಸ್ತಿ ಆಗ್ತಾ ಇದೆಯೋ ಚುನಾವಣೆ ಕೂಡ ಅಷ್ಟೇ ಬಿರುಸಿನಿಂದ ಸಾಗ್ತಾ ಇದೆ. ಈ ಬಾರಿ ಕಣದಲ್ಲಿರೋದು ಬಿಜೆಪಿಯಿಂದ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಹಾಗೇನೆ ಕಾಂಗ್ರೆಸ್ನಿಂದ ಹಾಲಿ ಶಾಸಕರಾಗಿರುವಂತ ತುಕಾರಾಮ್ ಅವರು ಅದೃಷ್ಟ ಪರೀಕ್ಷೆಗೆ ಮುಂದಾಗಿದ್ದಾರೆ. ಇಬ್ಬರು ಘಟಾನುಘಟಿ ನಾಯಕರು ಯಾರು ವಿನ್ ಆಗಬಹುದು, ಯಾರು ಗೆಲುವನ್ನ ಬಳ್ಳಾರಿಯಲ್ಲಿ ಸಾಧಿಸಬಹುದು ಎನ್ನುವಂತ ಲೆಕ್ಕಾಚಾರ. ಒಂದು ವಿಚಾರವನ್ನ ಗಮನಿಸಬೇಕಾಗುತ್ತೆ. ಕಳೆದ ಬಾರಿ ವಿಧಾನಸಭೆ ಚುನಾವಣೆಯಲ್ಲಿ ಬಳ್ಳಾರಿಯಲ್ಲಿ ಐದಕ್ಕೂ ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದು ಬೀಗಿತ್ತು. ಹಾಗೇನೆ ಈ ಬಾರಿ ಇಲ್ಲಿ ಗ್ಯಾರಂಟಿ ಅಲೆ, ಕಾಂಗ್ರೆಸ್ನ ಗ್ಯಾರಂಟಿ ಅಲೆ ವರ್ಕೌಟ್ ಆಗುತ್ತಾ, ಹಾಗೇನೆ ಪ್ರಧಾನಿ ನರೇಂದ್ರ ಮೋದಿ ಅವರ ಅಲೆ ವರ್ಕೌಟ್ ಆಗುತ್ತಾ, ಇನ್ನೊಂದು ಕಡೆಯಲ್ಲಿ ಶ್ರೀರಾಮುಲು ಶ್ರೀರಾಮುಲು ಅಥವಾ ತುಕಾರಾಮ್ ಅವರ ವೈಯಕ್ತಿಕ ವರ್ಚಸ್ಸು ವರ್ಕೌಟ್ ಆಗುತ್ತಾ ಬಳ್ಳಾರಿಯಲ್ಲಿ ಎನ್ನುವಂಥದ್ದಾಗಿ ಕಾದ್ ನೋಡಬೇಕು. ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ, ಅವರ ನಾಡಿ ಮಿಡಿತವನ್ನ ಅರಿಯೋಣ, ಯಾರ ಪರವಾಗಿ ಅವರ ಒಲವಿದೆ, ಬನ್ನಿ ನೋಡೋಣ. ಯಾರಿಗೆ ವೋಟ್ ಮಾಡ್ತೀರಾ?
ಸರ್, ನಾವು ಬಿ ಜೆ ಪಿ ಸರ್ಕಾರ, ಮೋದಿ ಸರ್ಕಾರ ಬರ್ಬೇಕಂತೇಳಿ.
ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿದೆ, ರಾಜ್ಯದಲ್ಲಿ ಇಲ್ಲ
ಇಲ್ಲ ಸರ್, ನಾವು ಇಲ್ಲಿ ಎಲ್ಲ ಬಳ್ಳಾರಿಗೆಲ್ಲ ಬಿ ಜೆ ಪಿ ಬರ್ಬೇಕಂತ ನಾವು ಭಾಳ ಅನ್ಕೊಂಡಿದ್ದೀವಿ.
ಅನ್ಕೊಂಡಿದ್ದೀರಾ?
ಹಾಂ, ಮೊನ್ನೆ ಲಾಸ್ಟ್ ಟೈಮ್ ಎಮ್ ಎಲ್ ಎದು ಸೋತಾಗೈತೆ ಸರ್.
ಯಾಕೆ ಸೋಲ್ಸಿದ್ರಿ?
ಇವಾಗೆಲ್ಲ ಇದು ಹಿಂಗಾಗೈತೆ ಎಲ್ಲ.
ಹೆಂಗಾಯ್ತು?
ಹಿಂಗೆ ಎಲ್ಲ ರೊಕ್ಕ ಕೊಡ್ತೀವಿ ಅಂತ ಹೇಳಿದ್ರು, ಎರಡು ಸಾವಿರ ಕೊಡ್ತೀವಿ, ಕರೆಂಟ್ ಬಿಲ್ ಫ್ರೀ, ಎಲ್ಲ ಫ್ರೀ ಅಂತೇಳಿ ಎಲ್ಲರೂ ಓಟು ಅವ್ರಿಗೆ ಹಾಕಾರ.
ಹ್ಮ್ ಹ್ಮ್
ಈ ಸಲ ಮಾತ್ರ ಎಲ್ಲ ಮತಗಳೆಲ್ಲ ಬಿ ಜೆ ಪಿ ಬೀಳ್ಬೇಕಂತೇಳಿ ಅಂತ ನಾವು ಅಭಿಪ್ರಾಯ ಐತೆ ಸರ್.
ಅಭಿಪ್ರಾಯ ಇಟ್ಕೊಂಡಿದ್ದೀರಾ?
ನಮಗೆ ಐತೆ, ಎಲ್ಲರ ಬಿ ಜೆ ಪಿ ಹಾಕ್ತಾರೆ, ಮೋದಿ ಸರ್ಕಾರ ಮೋದಿ ಮಾತು ಕೇಳಿ ಅಲ್ಲಿ ಹಾಕ್ತಾರ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ
ಯಾಕೆ ರಾಮುಲು ಗೆಲ್ಬೇಕು?
ಸರ್. ರಾಮುಲು ಎದಕ್ಕೆ ಗೆಲ್ಲಿಬೇಕಂದ್ರೆ ನಾವು ಅದಕ್ಕೆ ನಾವು ಕಾರಣ ಹೇಳ್ತೀವಿ ಸರ್.
ಹ್ಮ್
ರಾಮುಲು ಒಳ್ಳೆ ವ್ಯಕ್ತಿನೇ, ಒಳ್ಳೆ ವ್ಯಕ್ತಿನೇ.
ಹ್ಮ್
ಮೊನ್ನೆ ಲಾಸ್ಟ್ ಟೈಮ್ ಅವರು ಇಲ್ಲಿ ಸೀಟಾಗಿದ್ದೆ ಗೆಲ್ತಿದ್ರು, ಅವರು ರೂಲರ್ ಆಗಿ ಅಂತಾರೆ, ಅದಕ್ಕೆ ಸೋತಾರ.
ಹ್ಮ್ ಹ್ಮ್
ಇಲ್ಲಿ ಸರಿಯಾಗಿ ಕ್ಯಾಂಡಿಡೇಟ್ ಸಿಕ್ಕಿಲ್ಲ.
ಹ್ಮ್
ಇಲ್ಲಿ ಮೊನ್ನೆ last time M L A ಇಲ್ಲಿ ಬಂದು ಆ ಬಾಲ್ ಜನಾರ್ದನ್ ರೆಡ್ಡಿ ಅವರು ಸಾರ್ ಅವರು ಸಾಹೇಬರು ಇನ್ನು ಹೆಣ್ಮಕ್ಳು ನಿಂತ್ಕೋಸ್ಕರನೇ ಇಲ್ಲಿ ಮೈನಸ್ ಆಗಿರೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಬಿ ಜೆ ಪಿ ಒಂದು ಸೈಡ್ ಹೊಡಿತಿತ್ತು ಸರ್.
ಹ್ಮ್ ಹ್ಮ್
ಅವರು ಬಂದಿದ್ದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಬಿ ಜೆ ಪಿಗೆ ಹೊರ್ತ ಆಗೈತೆ.
ಹೊರತಾಗಿದೆ.
ಈ ಸಲ ಅವರೆಲ್ಲ ಒಂದೇ ಆಗಾರ, ಜನಾರ್ದನ್ ರೆಡ್ಡಿ ಸಾಹೇಬರು, ಶ್ರೀರಾಮ್ ಸರ್ ಎಲ್ಲರೂ ಒಂದೇ ಆಗಾರ.
ಹ್ಮ್ ಹ್ಮ್
ಈ ಸಲ ಈ ಮಾತ ನೋಡಿ ನಾವು ಎಲ್ಲರೂ ನೋಡಿ ಮೇಲೆ ರಾಮ ಮಂದಿರ ಕಟ್ಟಾರ, ಎಲ್ಲರೂ ಕಟ್ಟಾರ, ಎಲ್ಲ ಎಲ್ಲ ಒಳ್ಳೇದು ಮಾಡೋಣ ಮೋದಿ ಸಾಹೇಬರು, ಅವ್ರಿಗೆ ಮತ ಹಾಕ್ಬೇಕಂತ ನಾವು ದಯವಿಟ್ಟು ಕೇಳಕತ್ತೀವಿ ಸರ್.
ಹ್ಮ್ ಈಗ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳ ಮುಂದೆ ರಾಮುಲು ಅವರ ಅಲೆ, ಮೋದಿ ಅವರ ಅಲೆ ವರ್ಕೌಟ್ ಆಗುತ್ತಾ?
ಸರ್, ಇವಾಗ ಇದು ಏನು ಮಾಡಾರ ಫಾಲೋ ಇವರು ಮಾಡಕತ್ತಾರ, ನಾಳೆ ಮುಂಜಾನೆ ಸರ್ಕಾರ ಚೇಂಜ್, ನಮಗೆ ನಮ್ಮ ಮೋದಿ ಸರ್ಕಾರ ಬರ್ಬೇಕಂತ ನಾವು ಅಭಿಪ್ರಾಯ ಮಾಡಕತ್ತೀವಿ ಸರ್.
ಹ್ಮ್ ಮೋದಿ ಹತ್ತು ವರ್ಷದಲ್ಲಿ ಏನು ಮಾಡಿದ್ರು?
ಸರ್, ಎಲ್ಲ ಮಾಡೋದು ನೀವೇ ನೋಡಕತ್ತೀರ ಸರ್, ಅಭಿವೃದ್ಧಿ ಎಲ್ಲ ಐತೆ, ಚೆನ್ನಾಗೈತೆ ಎಲ್ಲ. ಲಾಕ್ಡೌನ್ದಾಗ ಈ ಕರೋನಾ ಟೈಮ್ದಾಗ ಎಷ್ಟು ಇದಾಗಿತ್ತಲ್ಲ ಸರ್, ಎಲ್ಲ ಮೆಡಿಸಿನ್ ತಂದು ಎಲ್ಲ ಅವರೇ ಮಾಡಾರಲ್ಲ ಸರ್ ಎಲ್ಲ. ಇವತ್ತು ಬಂದು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮೋದಿ ಸರ್ಕಾರ ಏನು ನಮ್ಮ ಇಂಡಿಯಾ ಇಲ್ಲಿವರೆಗೆ ಐತೆ ಸರ್. ನಮ್ಮ ಇನ್ನು ನೆಕ್ಸ್ಟ್ ಟೈಮ್ಗಾನೆ ಮೋದಿ ಸರ್ಕಾರ ಇದ್ದಾನೆ ನಮಗೆ ಮುಂದೆ ಇದಾಗತ್ತೆ. ಎಮ್ ಎಲ್ ಎಲೆಕ್ಷನ್ ಅಂತ ಆಯ್ತು ಸರ್. ಇವಾಗ ಮುಂದೆ ಮುಂದೆ ಚುನಾವಣೆಗೆ ನಮ್ಮ ಬಿ ಜೆ ಪಿ ಸರ್ಕಾರ ಬರಬೇಕು, ಇಲ್ಲಿ ರಾಮುಲು ಸರ್ ಗೆಲ್ಲಿಬೇಕಂತ ನಾವು ಭಾಳ ಇಷ್ಟಪಡಕತ್ತೀವಿ.
ಬಳ್ಳಾರಿಯಲ್ಲಿ ಹಾಲಿ ಸಂಸದರು ಬಿಜೆಪಿ ಅವರು ದೇವೇಂದ್ರಪ್ಪ ಆ, ಅಭಿವೃದ್ಧಿ ಮಾಡಿಲ್ಲ ಅನ್ನುವಂಥ ಆರೋಪ, ಏನ್ ಹೇಳ್ತೀರಾ?
ದೇವೇಂದ್ರಪ್ಪ ಸರ್ ಸರ್ ಅಭಿ ಅಭಿವೃದ್ಧಿ ಅಂತಂದ್ರೆ ಅವರು ಕಂಡಿಲ್ಲ ಸರ್, ಸುಳ್ಳು ಯಾಕೆ ಹೇಳ್ಬೇಕು. ನಾನು ಬಿ ಜೆ ಪಿ ಕಾರ್ಯಕರ್ತನೇ, ನಾನು ಬಿ ಜೆ ಪಿ ಕಾರ್ಯ, ಅವರಂತೂ ಕಂಡಿಲ್ಲ ಏನಿಲ್ಲ. ನಮ್ಮ ರಾಮುಲು ಸರ್ ಇಲ್ಲಿ ಕಾಣ್ತಾರ ಅಂತೇಳಿ ನಾವು ಭಾಳ ಇಷ್ಟಪಡಕತ್ತೀವಿ. ಏನೇನಿಲ್ಲ ಅವ್ರ ಮನೆಗೆ ಹೋದಾಗನೇ ನಮ್ಗೆ ಗ್ಯಾರಂಟಿ ಕೊಡ್ತಾರೆ ಸರ್.
ಯಾರಿಗೆ ವೋಟ್ ಮಾಡ್ಬೇಕು ಅಂತ ಮಾಡಿರಿ?
Sir B J P sir.
ಯಾಕೆ ಬಿಜೆಪಿ?
ಏನಂದರೆ ದೇಶದಲ್ಲಿ ಫಸ್ಟು ಸುರಕ್ಷತೆ ಮುಖ್ಯ. ಹಾಗಾಗಿ ನರೇಂದ್ರ ಮೋದಿಜಿ ಅವರು ಬರ್ಬೇಕಂತಂದು ದೇಶದಲ್ಲಿ ನಾವು ಬಿ ಜೆ ಪಿ ವೋಟ್ ಮಾಡ್ಬೇಕಂತಂದು ಅನ್ಕೊಂಡಿದ್ದೀವಿ ಹೌದು ಸರ್.
ಬಿಜೆಪಿ ವೋಟ್ ಮಾಡ್ಬೇಕಂತಿದ್ದೀರಾ? ಈಗ ಕಾಂಗ್ರೆಸ್ ಯಾಕೆ ಬೇಡ
ಸರ್? ಕಾಂಗ್ರೆಸ್ಗೆ ಯಾಕೆ ಬೇಡ ಅಂತ ಇದೀವಿ ಅಂತಂದರೆ ನಮಗೆ ರಕ್ಷಣೆ ಮುಖ್ಯ ಫಸ್ಟು. ನಮ್ಮ ಮನೆ ನಮ್ಮ ಸರ್ ಈಗ ಈಗ ನೋಡ್ತಾ ಈಗ ನೋಡ್ತಾ ಇದೀವಲ್ಲ ಸರ್.
ಕಾಂಗ್ರೆಸ್ ಅವ್ರು ಬಂದ್ರೆ ರಕ್ಷಣೆ ಮಾಡಲ್ವಾ ಸರ್? ಕಾಂಗ್ರೆಸ್ ಅವರು ಒಂದ್ ವೇಳೆ ಬಂದ್ರೆ ರಕ್ಷಣೆ ಮಾಡಿಲ್ವಾ?
ಈಗ ನಮ್ಮ ಸರ್, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅದು ಸ್ವಲ್ಪ ಜನಕ್ಕೆ ಮುಟ್ಟಿದೆ, ಸ್ವಲ್ಪ ಜನಕ್ಕೆ ಮುಟ್ಟಿಲ್ಲ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹಾಗಾಗಿ ನಮಗೆ ಮುಖ್ಯ ಆಗಿದ್ದು ರಕ್ಷಣೆ, ನಮ್ಮ ಹೆಣ್ಮಕ್ಳಾಗಲಿ ನಮ್ಮ ಮನೆ ರಕ್ಷಣೆಗೆ ಮುಖ್ಯ. ಹಂಗಾಗಿ ನಾವು ನರೇಂದ್ರ ಮೋದಿಜಿ ಅವರಿಗೆ ವೋಟ್ ಮಾಡ್ಬೇಕಂತ.
ಆಯ್ಕೆ ಮಾಡಿ ಸರ್. ಬಳ್ಳಾರಿಯಲ್ಲಿ ಫೈಟ್ ಏರ್ಪಡ್ಬಹುದಾ? ಒನ್ ಸೈಡ್ ಆಗತ್ತಾ ಅಥವಾ ಬಿಜೆಪಿ ವರ್ಸಸ್ ಕಾಂಗ್ರೆಸ್, ತುಕಾರಾಮ್ ಅಥವಾ ಶ್ರೀರಾಮುಲು ನಡುವೆ ಬಿಗ್ ಫೈಟ್ ಏರ್ಪಡುವಂತ ಸಾಧ್ಯತೆ ಇದೆಯಾ?
Sir, Sriramulu sir hundred percent ಗೆಲ್ತಾರೆ ಸರ್.
ಗೆಲ್ತಾರೆ?
ಹೌದು ಸರ್, ಶೋರ್ ಸರ್.
ಶೋರ್? ಎಷ್ಟು ಲೀಡಲ್ಲಿ ಗೆಲ್ಸ್ಕೊಂಡ್ಬಿಡ್ತೀರಾ?
ಸರ್, ಒಂದು ಲಕ್ಷ ಲೀಡಲ್ಲಿ ಹೊಡಿತಾರೆ ಸರ್.
ಒಂದ್ ಲಕ್ಷ ಲಕ್ಷ ಲೀಡಲ್ಲಿ ಹೊಡ್ಕೊಂಡು ಗೆಲ್ತಾರೆ.
ಹೌದೌದು ಸರ್, ಹೌದು ಸರ್.
ಯಾರು ಗೆಲ್ಬೋದು ಸರ್ ಬಳ್ಳಾರಿಯಲ್ಲಿ?
ಸರ್, ಸದ್ಯಕ್ಕಂತೂ ಜಿದ್ದಾಜಿದ್ದಿ ಇದೆ, ಫಿಫ್ಟಿ ಫಿಫ್ಟಿ ಹೇಳೋಕ್ಕಾಗಲ್ಲ, ಡಿಪೆಂಡ್ ಅಪಾನ್ ಪಬ್ಲಿಕ್.
ಹ್ಮ್ ಹ್ಮ್ ಪಬ್ಲಿಕ್ ಜನರ ನಾಡಿ ಮಿಡಿತ ಹೆಂಗಿರ್ಬೋದು ಸರ್?
ಹ್ಞೂ
ಬಿಜೆಪಿ ಪರವಾಗಿದೆ, ಕಾಂಗ್ರೆಸ್ ಪರವಾಗಿದೆ?
ಅದೇ ಹೇಳಿನಲ್ಲ, ಫಿಫ್ಟಿ ಫಿಫ್ಟಿ ಹೇಳಿದ್ಮೇಲೆ ಆಯ್ತು, ನೀವು ಅದಕ್ಕೆ ಕ್ವಶನ್ ಆನ್ಸರ್ ಕೊಡಬಾರ್ದು ಮತ್ತೆ.
ಎಸ್ ಸರ್, ನಿಮ್ಮ ಒಲವು ಯಾವ ಪಾರ್ಟಿ ಕಡೆಗಿದೆ ಸರ್?
ನಾನು ಯಾವ ಪಾರ್ಟಿ ಇಲ್ಲ, ನಾನು ನ್ಯೂಟ್ರಲ್.
ಯಾವ ಪಾರ್ಟಿ ಇಲ್ಲ, ನ್ಯೂಟ್ರಲ್, ಗೌಪ್ಯ ಮತದಾನ.
ಹ್ಞೂ ಹೌದು.
ಸರ್, ನಿಮಗೆ ಮೋದಿ ಆಡಳಿತ ಇಷ್ಟ ಆಯ್ತಾ ಸರ್? ಹತ್ತು ವರ್ಷದಲ್ಲಿ ಮೋದಿ ಆಡಳಿತ ಇಷ್ಟ ಆಯ್ತಾ?
ಅಲ್ಲ, ಆಡಳಿತ ಅಂದ್ರೆ ಮತ್ತು ಅವ್ರ ಪರವಾಗಿ ಅವ್ರು ಮಾಡ್ಕೊಂಡು ಹೋಗಿದ್ದಾರೆ, ಹಾಂ, ದೇಶ ಸೇವೆ ಮಾಡ್ತಿದ್ದಾರೆ ಅಷ್ಟೇ, ಅಷ್ಟು ಮಾತ್ರ ಹೇಳ್ಬಲ್ಲೆ.
ಹ್ಮ್ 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 ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅಭಿಪ್ರಾಯ?
ಅದು ಏನಾಗಿದೆ ಅಂದರೆ ಇವಾಗ ಎರಡು ಸಾವಿರ ಹೆಣ್ಮಕ್ಳು ಕೊಡ್ತಾರೆ, ಒಂದು ನಲ್ವತ್ತು ರೂಪಾಯಿ ಕ್ವಾರ್ಟ್ರಿಗೆ ಜಾಸ್ತಿ ಮಾಡಿದ್ದಾರೆ, ನಮ್ದು ಖರ್ಚು ಜಾಸ್ತಿ ಮಾಡಿ ಅಲ್ಲಿ ಹೇಳ್ಕೊಂಡಿದ್ದಾರೆ ಅಷ್ಟೇ, ಅಷ್ಟೇ, ಇನ್ನೇನು.
ಹ್ಮ್ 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 ಅಷ್ಟೇ. ಓಟು ಓಟ್ ಎಲ್ಲಿರೋದು? ಇಲ್ಲೇ ಇರೋದಾ ಓಟು?
ಇಲ್ಲೇ ಇರೋದು.
ಇಲ್ಲೇ ಇರೋದು.
ಹ್ಞೂ.
ಯಾರಿಗೆ ಓಟ್ ಮಾಡ್ತೀರಾ, ಬಿಜೆಪಿನ ಕಾಂಗ್ರೆಸ್?
ಕಾಂಗ್ರೆಸ್ಗಣ್ಣ.
ಕಾಂಗ್ರೆಸ್. ಯಾಕೆ ಎರಡ್ ಸಾವಿರ ರೂಪಾಯಿ ಕೊಡ್ತಾರಂತನ?
ಇಲ್ಲಣ್ಣ, ಅವ್ರು ನಮ್ಮ ಊಟ ಹಾಕ್ತಾರ, ಎಲ್ಲ ಮಾಡ್ತಾರೆ ಅವರು, ಅದಕ್ಕೆ ಅವ್ರಿಗೆ ಮಾಡೋದು.
ಹ್ಮ್ ಊಟ ಹಾಕ್ತಾರ, ಅಕ್ಕಿ ಕೊಡ್ತಾರ?
ಇದು ಅಕ್ಕಿ ಅಕ್ಕಿ
ಹ್ಮ್ ಅಕ್ಕಿ ಕೊಡೋದು ಐದು ಕೆಜಿ ಕೇಂದ್ರ ಸರ್ಕಾರದವರಲ್ಲ?
ಇಲ್ಲ, ಅವರೇ ಕೊಡೋದಣ್ಣ.
ಹತ್ತು ಕೆಜಿಲಿ ಐದು ಕೆಜಿ ಕೇಂದ್ರ ಸರ್ಕಾರದವ್ರು ಕೊಡ್ತಾರೆ, ಇನ್ನು ಐದು ಕೆಜಿ ಐದು ಕೆಜಿ ಇದೆಯಲ್ಲ ಕಾಂಗ್ರೆಸ್ ಅವ್ರು ದುಡ್ಡು ಕಳಿಸ್ತಾರೆ ನಿಮ್ಗೆ.
ಹಾಂ, ಕಳಿಸ್ತಾರೆ ಸರ್.
ಬರ್ತಿದ್ಯಾ?
ಹಾಂ, ಬರ್ತಾವೆ ಸರ್.
ಅದಕ್ಕೋಸ್ಕರ ಕಾಂಗ್ರೆಸ್.
ಹ್ಞೂ ಸರ್.
ಹೆಂಗ್ ನಡೀತಿದೆ ಸರ್ ಬಳ್ಳಾರಿಯಲ್ಲಿ ಎಲೆಕ್ಷನ್?
ಬಳ್ಳಾರಿಯಲ್ಲಿ ನಡೀತದಲ್ಲ ಸರ್ ಎಲೆಕ್ಷನು.
ಯಾರು ಗೆಲ್ಬೋದು ಸರ್?
ಬರ್ಬೋದು ಸರ್, ರಿಸಲ್ಟ್ ಬಂದರೆ ಗೊತ್ತಾಗ್ತೈತೆ. ಎರಡು ಸೇಮ್ ಇದಾವ, ಫೈಟ್ ಇದೆ, ಎರಡು ಫೈಟ್ ಇದೆ.
ಫೈಟ್ ಇದೆ. ಹ್ಮ್ ಸರ್, ಈಗ ಶ್ರೀರಾಮುಲು ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಬಿಜೆಪಿಯಿಂದ, ಕಾಂಗ್ರೆಸ್ನಿಂದ ತುಕಾರಾಮ್ ಅವರು.
ಹಾಂ, ಹೌದು.
ಗೊತ್ತಾ ಸರ್ ಇವರಿಬ್ಬರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ, ಗೊತ್ತು ಸರ್ ನಮಗೆ.
ಇವರಿಬ್ಬರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಶ್ರೀರಾಮುಲು ಅಂದ್ರೆ ನಮ್ಮ ಮನೆ ತಾಗೇನೆ ಇರೋದು ಶ್ರೀರಾಮುಲು ಸಾರು.
ಹ್ಮ್ ಹ್ಮ್ ಹ್ಮ್
ತುಕಾರಾಮ್ ಅಂದರೆ ಸಂಡೂರು. ಹಾಂ, ಅವ್ರು ಮೂರು ಸರ್ತಿ ಗೆದ್ದಿದ್ದಾರೆ, ಶಶಿಕರ ಆಗ್ಯಾರ ಮೂರು ಮೂರು ಸಾರಿ.
ಹ್ಮ್ ಹ್ಮ್
ಒಂದು ಸರ್ತಿಗನ್ ಸೋಲು ಇಲ್ಲ ಅವ್ರದ್ದು.
ಹ್ಮ್ ಹ್ಮ್ ಈ ಸಲ ರಾಮುಲು ಗೆಲ್ತಾರ ಸರ್?
ಹಾಂ, ಚಾನ್ಸ್ ಇದೆ ಸರ್, ಚಾನ್ಸ್ ಚಾನ್ಸ್ ಚಾನ್ಸಸ್ ಇದೆ.
ಚಾನ್ಸಸ್ ಇದೆ. ಮೋದಿ ಆಡಳಿತ ನಿಮ್ಗೆ ಖುಷಿ ಕೊಡ್ತಾ?
ಖುಷಿ ಮೋದಿ ಸರ್ಕಾರ ಅಂದರೆ ಅಲ್ಲಿ ಹೇಳಕ್ ಬರೋದಿಲ್ಲ, ಅದು ಹೇಳಕ್ ಬರೋದಿಲ್ಲ ಅದು.
ಹೇಳಕ್ ಬರೋದಿಲ್ಲ. ಈ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಎರಡ್ ಸಾವಿರ ರೂಪಾಯಿ ಎಲ್ಲ ಕೊಡ್ತಾರಲ್ಲ, ಏನ್ ಹೇಳ್ತೀರಾ ಸರ್?
ಇಲ್ಲ, ಬಡವ್ರಿಗೆಲ್ಲ ಸ್ವಲ್ಪ ಸಹಾಯ ಆಗ್ತೈತೆ.
ಹ್ಮ್
ಏನು ತಿಂಗಳಿಗೆ ಎರಡು ಸಾವಿರ ಕೊಡ್ತಿದ್ದಾರೆ ಅವರು.
ಹ್ಮ್ ಮೇಡಮ್, ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಏನು
ನಮ್ಗೆ ಮನ್ಸಿಗೆ ಬಂದವ್ರಿಗೆ ಹಾಕೋದು ನಡೆಯಂಬುದು ಅಷ್ಟೆ.
ಮನ್ಸಿಗೆ ಬಂದವ್ರಿಗೆ ಹಾಕೋದು.
ಇನ್ನು ಯಾರಿಗಂತ ಹೆಂಗೆ ಹೇಳಕ್ಕೆ ಬರುತ್ತೆ? ಹಾಂ, ಮನ್ಸಿಗೆ ಬಂದವ್ರಿಗೆ ನಮ್ಗೆ ತಿಳಿದಿದ್ದು ನಾವು ಯಾರಿಗೋ ಒಬ್ರಿಗೆ ಹಾಕೋದು ನಡೆಯಂಬುದು.
ಹಾಕ್ತೀವಿ ನಡೆಯಂಬುದು ಅಷ್ಟೇ.
ಹಾಂ, ಅವ್ರಿಗೆ ಇವ್ರಿಗಂತ ಹೆಂಗೆ ಹೇಳಕ್ಕೆ ಬರ್ತೈತೆ ನಮ್ಗೆ?
ಅವ್ರು ಏನಂತಾರ, ಕಾಂಗ್ರೆಸ್ ಅವ್ರದ್ದು ಎರಡು ಎರಡು ಸಾವಿರ ತಗೊಂತಿದ್ದೀರಲ್ಲ,
ಹೇಳ್ಬಾರ್ದು.
ಹಾ,
ಅವ್ರಿಗೆ ಹಾಕ್ತೀಯಾ ಬಿ ಜೆ ಪಿಗೆ ಹಾಕ್ತೀಯಾ ಅಂತ ಕೇಳ್ತಾರೆ.
ನಾವು ಹೇಳಕ್ಕಿಲ್ಲ, ನಮ್ಮ ಮನ್ಸಿಗೆ ಬಂದಿದ್ದು ನಾವು ಹಾಕ್ಬಿಡ್ತೀವಿ.
ಇಲ್ಲ, ನಿಮ್ಗೆ ಎರಡ್ ಸಾವಿರ ರೂಪಾಯಿ ಬರುತ್ತಾ?
ಬರ್ತೈತೆ ಸರ್, ಬರ್ತೈತೆ.
ಬರ್ತಿದೆ. ಫ್ರೀ ಬಸ್ಸಲ್ಲಿ ಓಡಾಡಿರಾ?
ಇಲ್ಲ, ಓಡಾಡಿಲ್ಲ.
ಓಡಾಡಿಲ್ಲ. ಮೋದಿ ಆಡಳಿತ, ಮೋದಿ ಗೊತ್ತಾ?
ಗೊತ್ತು.
ಖುಷಿ ಆಯ್ತಾ ಅವರ ಆಡಳಿತ?
ಹುಷಾರು.
ಶ್ರೀರಾಮುಲು ಬೇಕು ಸರ್.
ಯಾಕೆ?
ಅವರು ನಮ್ಮ ಅಣ್ಣಗೆ ಮದುವೆ ಮಾಡಿದ್ದಾರೆ ಸರ್.
ನಿಮ್ಮ ಅಣ್ಣಗೆ ಮದುವೆ ಮಾಡಿದ್ದಾರೆ.
ಹ್ಞೂ ಸರ್.
ಯಾವಾಗ?
ಅವಾಗ ಸರ್ ಅಲ್ಲ, ಹಾಂ, ಅವ ಹಳೆ ಕಾಲದಾಗ ಸರ್.
ಅವಾಗ ಹೆಂಗ್ ಮಾ ಅವರೇ ಹೆಣ್ಣು ಹುಡ್ಕಿ ಮದುವೆ ಮಾಡಿಸ್ಕೊಟ್ರೆ ಹೆಂಗೆ?
ಸರ್ ಮಾಡಿದ್ದಾರೆ ಸರ್.
ಮದುವೆ ಖರ್ಚೆಲ್ಲ ನೋಡ್ಕೊಂಡ್ರು?
ಹ್ಞೂ, ಇಲ್ಲ ಸರ್, ನೋಡಿದ್ದಿಲ್ಲ.
ಹಾ, ಮದುವೆ ಮಾಡಿಸಿದ ಅಣ್ಣಂದು.
ಅವರು ಒಟ್ಟು ಮಾಡಿದ್ದಾರೆ ಸರ್. ಹ್ಞೂ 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 ಸರ್.
ಹಾ, ಅದಕ್ಕೋಸ್ಕರ ರಾಮುಲು ಅವ್ರಿಗೆ ಓಟ.
ಹ್ಞೂ ಹ್ಞೂ ಸರ್.
ಹಾ, ಹ್ಮ್ ಹ್ಮ್ ನಿಮ್ಮ ಹೆಸರು?
ಬರ್ಮಾ ಸರ್.
ಪರಮೇಶ್.
ಹ್ಞೂ, ಬರ್ಮಾ ಸರ್.
ಏ ಬರ್ಮಾ, ಏನ್ ಕೆಲಸ ಮಾಡ್ತೀರಾ ಬರ್ಮಾ?
ಹ್ಞೂ. ಇಲ್ಲೇ ಸರ್, ಇದು ವರ್ಷ ಇದು ಕೆಲಸ ಮಾಡ್ತಿದ್ದೇನೆ ಸರ್.
ಹೌದಾ?
ಹ್ಞೂ ಸರ್.
ಎಷ್ಟು ಎಷ್ಟನೇ ಓಟ್ ನಿಮ್ದು? ತುಂಬಾ ಓಟ್ ಹಾಕಿದ್ದೀರಾ?
ತುಂಬ ಓಟು ಸರ್, ಬಿ ಜೆ ಪಿಗೆ ಸರ್ ಓಟ್ ಹಾಕೋದು ನಾವು.
ಬಿಜೆಪಿಗೆ ಓಟ್ ಹಾಕೋದು.
ಹ್ಞೂ ಸರ್.
ಈ ಸಲನು ಬಿಜೆಪಿ.
ಈ ಸಲ ಬಿ ಜೆ ಪಿ ಬರೋದು.
ಕಾಂಗ್ರೆಸ್ನ ತುಕಾರಾಮ್ ಬಗ್ಗೆ ಗೊತ್ತಾ ನಿಮ್ಗೆ?
ಏನು ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್.
ತುಕಾರಾಮ್ ಬಗ್ಗೆ ಗೊತ್ತಿಲ್ಲ. ಹ್ಮ್ ಮೋದಿ ಮೋದಿ ಗೊತ್ತಾ?
ಮೋದಿ ಗೊತ್ತು ಸರ್.
ಮೋದಿ ಆಡಳಿತ ಹೆಂಗಿದೆ?
ಹಾಂ, ಬೇಷ ಸರ್.
ಬೇಷ್ ಐತೆ.
ಹ್ಞೂ ಸರ್.
ಈಗ ಸಿದ್ದರಾಮಯ್ಯನವರ ಆಡಳಿತ
ಬೇಸರ ಸರ್, ಖುಷಿ ಇಲ್ಲ ಸರ್.
ಖುಷಿ ಇಲ್ಲ. ಈ ಸಲ ಬಳ್ಳಾರಿಲಿ ಯಾರು ಗೆಲ್ಬಹುದು ಮೇಡಮ್?
ಸರ್, ಮೇ ಬಿ ಹೇಳೋಕ್ಕಾಗಲ್ಲ, ಬಟ್ ಕಾಂಗ್ರೆಸ್ ಕಾಂಗ್ರೆಸ್ ಅಂತ ಅನ್ಸಿದೆ.
ಟಫ್ ಫೈಟ್ ಇದೆ, ಕಾಂಗ್ರೆಸ್ ಗೆಲ್ಲುತ್ತೆ ಅಂತ. ಈಗ ತುಕಾರಾಮ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ತುಕಾರಾಮ್ ಅವ್ರ ಬಗ್ಗೆ ಗೊತ್ತಾ ಮೇಡಮ್ ನಿಮ್ಗೆ?
ಗೊತ್ತಿಲ್ಲ.
ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇರೋದು.
Yes sir.
ಯಾಕೆ ಕಾಂಗ್ರೆಸ್ ಮೇಡಮ್? ಯಾಕೆ ಕಾಂಗ್ರೆಸ್ ಗೆಲ್ಬಹುದು
ಹಾಗೆ ಕೇಳಿದರೆ ಹೇಗೆ ಹೇಳೋಕ್ಕಾಗುತ್ತೆ ಸರ್?
ಅಂದ್ರೆ it means guarantee ಯೋಜನೆಗಳನ್ನೆಲ್ಲ ಕೊಟ್ಟಿದ್ದಾರೆ. ಸೊ ಯಾಕೆ ಲೈಕ್ ಮಾಡ್ತೀರಾ ಕಾಂಗ್ರೆಸ್ನ ಅಂತ ಒಂದು ರೀಸನ್ ಇರುತ್ತಲ್ಲ,
ರೈತರ ಪಾರ್ಟಿ ಅಂತ, ಪ್ಲಸ್ ಹೆಣ್ಮಕ್ಳಿಗೂ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ರೈತರ ಪಾರ್ಟಿ ಅಂತ. ಹ್ಮ್
ಸೊ ಅದಕ್ಕೋಸ್ಕರ ಒಂದು ಒಳ್ಳೆ ಏನೋ ಒಂದು ಒಳ್ಳೆ ಆಗುತ್ತೆ, ಒಳ್ಳೇದಾಗುತ್ತೆ ಅನ್ನೋ ಉದ್ದೇಶ ಇದೆ.
ಹ್ಮ್ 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 ಎಸ್ ಮೇಡಮ್, ನಿಮ್ಮ ಮನೇಲೆಲ್ಲ ಎರಡು ಸಾವಿರ ರೂಪಾಯಿ ಬರುತ್ತಾ?
ಅದಕ್ಕೋಸ್ಕರನೇ ನಾನು ಕಾಂಗ್ರೆಸ್ ಪಾರ್ಟಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಎಸ್ ಸರ್, ಬರುತ್ತೆ.
ಬರುತ್ತೆ.
ಎಸ್, ಫ್ಯಾ ಎಂಟೈರ್ ನಮ್ಮ ಎಂಟೈರ್ ಫ್ಯಾಮಿಲಿ ಎಲ್ಲ ಕೂಡ ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋದು. ಎಸ್, ಯಾಕೆ ಅಂದರೆ ಈ ಪೆನ್ಷನ್ ಹೆಣ್ಮಕ್ಳಿಗೆ, ಸೊ ಇದೆಲ್ಲ ಹಳೆ ಕಾಂಗ್ರೆಸ್ ಪಾರ್ಟಿ ಆಗಿರೋದ್ರಿಂದ ಇದು ನಮಗೆ ತುಂಬಾ ಇಷ್ಟ ಆಗಿದೆ. ಬಟ್ ಈ ಈ ಪಾರ್ಟಿನೇ ಗೆಲ್ಲಬೇಕು ಅನ್ನೋದೇ ನಮ್ಮ ಆಸೆ ಇದಾಗಿದೆ.
ಮೇಡಮ್, ಫ್ರೀ ಬಸ್ ಇದೆ, ಆಟೋದಲ್ಲಿ ಓಡಾಡ್ತಿದ್ದೀರಾ?
ಎಸ್ ಸರ್, ಬಿಸಿಲು ಜಾಸ್ತಿ ಇದೆ, ಬಟ್ ವೇಟ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು.
ಸೊ ಶ್ರೀರಾಮುಲು ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮೇಡಮ್?
ಸರ್, ಒಳ್ಳೆ ವ್ಯಕ್ತಿನೇ.
ಹ್ಮ್
ಈಗಾಗಲೇ ಬಳ್ಳಾರಿನಲ್ಲಿ ಕೂಡ ನಾವು ನೋಡಿರ್ತಕ್ಕಂಥ ವ್ಯಕ್ತಿನೇ ಅವರು.
ಹ್ಮ್ ಹ್ಮ್ ನಿಮ್ದು ಸಪೋರ್ಟ್ ಕಾಂಗ್ರೆಸ್ಗೆ?
ಬಟ್ yes sir, I am I am always support Congress.
Congress. ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಹಾಂ, ಕಾಂಗ್ರೆಸ್ನವ್ರು ಮಾಡಬೇಕು.
ಕಾಂಗ್ರೆಸ್. ತುಕಾರಾಮ್. ಯಾಕೆ ಕಾಂಗ್ರೆಸ್? ಹಾ,
ಯಾವ ಕಾಂಗ್ರೆಸ್? ಕಾಂಗ್ರೆಸ್ಸಪ್ಪ.
ಕಾಂಗ್ರೆಸ್. ರಾಮುಲು? ರಾಮುಲು ಬೇಡವಾ?
ರಾಮಲಿಂಗ ಮಾಡೋರು ಯಾರು?
ರಾಮುಲು ಮಾಡೋರು ಅದಾರೆ.
ಹಾಂ,
ನೀವು ಕಾಂಗ್ರೆಸ್, ನಿಮ್ಗೆ ರಾಮುಲು ಬೇಡ. ಮೋದಿ?
ಮೌಲಿಗೆ ಮಾಡ್ತಾರೆ.
ಮೋ
ಮೌಲಿಗೆ ಮೌಲಿಗೆ ಏನು ಮಾಡ್ತಾರೆ? ನಮಗೆ ಹಾಕ್ತಾರೆ ಮೌಲಿಕಳಿಗೆ.
ಹ್ಮ್ ಹ್ಮ್
ಯಾರಿಗೆ ಹಾಕೋಣಪ್ಪ ಹೇಳು,
ಅಲ್ಲ, ನೀವು ಹೇಳ್ಬೇಕು ಯಾರಿಗೆ ಹಾಕೋದಂತ.
ನೀವು ಹೇಳು.
ನಮ್ದೇನಿಲ್ಲ, ನಾವೇನು ಹೇಳಲ್ಲ, ನೀವು ನಿಮ್ಮ ಇಷ್ಟ, ನೀವು ಯಾರಿಗೆ ಹಾಕ್ತೀರಂತ.
ಮೋದಿಗೆ ಹಾಕ್ತಾರೆ. ಮೋದಿ ಮೋದ
ಮೋದಿ, ಮೋದಿಗೆ ಹಾಕ್ತೀರಿ?
ಓ
ಬಿ ಜೆ ಪಿ ಹಂಗಾದ್ರೆ.
B J P.
Thank you.
ಹ್ಞೂ.
Voting rights ಇದೆ ನಿಮಗೆ?
ಹಾಂ, ಇದೆ.
ಇದೆ. ಫಸ್ಟ್ ವೋಟ್ ಆಯಿತು, ಕಂಗ್ರ್ಯಾಚುಲೇಷನ್.
ಹಾಂ, ಫಸ್ಟ್ ವೋಟ್.
ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ, ಓಕೆನಾ? ಈಗ ನೀವು ಕಾಂಗ್ರೆಸ್ಗೆ ವೋಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ಬಿ ಜೆ ಪಿಗೆ ವೋಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
B J P.
B J P. Why B J P? ಯಾಕೆ?
ಮೋದಿಜಿಗೋಸ್ಕರ.
ಮೋದಿಜಿಗೋಸ್ಕರ. ರಾಮುಲು ಅವ್ರು ನಿಂತಿದ್ದಾರೆ ಬಿಜೆಪಿಯಿಂದ. ರಾಮುಲು ಅವ್ರ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ, ಮೋದಿಜಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ?
ಮೋದಿಜಿನೇ.
ಮೋದಿಜಿನೇ. ಯಾಕೆ ಮೋದಿ ಅಂದ್ರೆ ಇಷ್ಟನಾ?
ಅವ್ರ ಕಂಟ್ರಿ ಡೆವಲಪ್ ಮಾಡ್ತಿದ್ದಾರೆ ಅದು.
ಕಂಟ್ರಿ ಡೆವಲಪ್ ಮಾಡ್ತಾರೆ, ಸೊ ಅದಕ್ಕೋಸ್ಕರ ಮೋದಿಗೆ ನಿಮ್ಮ ಮತ.
ಹೌದು.
ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ಸು ಎರಡ್ ಸಾವಿರ ರೂಪಾಯಿ ಬೇಕಾಗಿಲ್ಲ.
ಬೇ ಅವೆಲ್ಲ ಏನು ಬೇಕಾಗಿಲ್ಲ ರೀ.
ಫ್ರೀ ಬಸ್ಸಲ್ಲಿ ಓಡಾಡಲ್ವ ನೀವು?
ಓಡಾಡ್ತೀವಿ, ಅವ್ರು ಮಾಡಿದ್ರೆ ಓಡಾಡ್ತೀವಿ, ನಾವಂತೂ ಕೇಳಿಲ್ಲ.
ಕೇಳಿಲ್ಲ ನೀವೇನು? ಫ್ರೀ ಬಸ್ಸಲ್ಲಿ ಓಡಾಡುವಾಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ? ಕಂಡಕ್ಟರ್ ಏನಾದರೂ ಬೈದಿದ್ದಾರಾ? ಬಸ್ ರಶ್ ಇರುತ್ತಾ ಏನಾದರೂ?
ಇಲ್ಲ, ಏನು ಬೈದಿಲ್ಲ ರೀ, ಆದರೆ ಬಸ್ ಮಾತ್ರ ಫುಲ್ ರಶ್.
ಫುಲ್ ರಶ್ ಇರುತ್ತೆ,
ಕರೆಕ್ಟ್ ಟೈಮಿಗೆ ಕಾಲೇಜಿಗೆ ಹೋಗೋಕ್ಕಾಗ್ತಿಲ್ಲ, ಬರೋಕ್ಕಾಗ್ತಿಲ್ಲ, ಕಷ್ಟ.
ಕಷ್ಟ ಆಗ್ತಾ ಇದೆ. ಮೋದಿ ಮುಖ ನೋಡ್ಕೊಂಡು ವೋಟ್ ಮಾಡ್ತೀರಾ, ರಾಮುಲು ಮುಖ ನೋಡ್ಕೊಂಡ?
ಹಾಂ, ಮೋದಿ.
ಮೋದಿ ಮುಖ. ಬಳ್ಳಾರಿಲಿ ಬಿಜೆಪಿ ಗೆಲ್ಲುತ್ತಾ?
ಗೆಲ್ಬೋದು.
ಗೆಲ್ಬಹುದು, ಚಾನ್ಸಸ್ ಇದೆಯಾ?
ಇದೆ.
ಕಾಂಗ್ರೆಸ್ ನ ಗ್ಯಾರಂಟಿ ಯೋಜನೆಗಳು, ಫ್ರೀ ಬಸ್ ಎರಡ್ ಸಾವಿರ ರೂಪಾಯಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಕೆಲವು ಜನ ಬಡವ್ರ ಜನಕ್ಕೆ ಅದೂ ಒಳ್ಳೆಯದೇ.
ಹ್ಮ್
ಫ್ರೀ ಬಸ್ಸಿಂದ ಎರಡು ಸಾವಿರ ರೂಪಾಯಿಂದ ಅವ್ರಿಗೆ ಏನಾದರೂ ಉಪಯೋಗ ಆಗ್ಬೋದು.
ಬಳ್ಳಾರಿ ಲೋಕಸಭಾ ಕ್ಷೇತ್ರ ಜಿದ್ದಾಜಿದ್ದಿನ ಕಣ, ಗಣಿನಾಡು ಅಂತ ಕರೆಸಿಕೊಳ್ಳುತ್ತೆ. ಈ ಕಣದಲ್ಲಿ Zee Kannada News ಆ, ಒಂದು ರೀತಿಯಲ್ಲಿ ಜನರನ್ನ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತು, ಗ್ರೌಂಡ್ ರಿಪೋರ್ಟ್ ಮಾಡ್ತು. ಇಲ್ಲಿ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ನಾನಾಗ್ಲೇ ಹೇಳಿದೆ, ಬಿಜೆಪಿಯಿಂದ ಕಣದಲ್ಲಿರೋದು ಬಿ ಶ್ರೀರಾಮುಲು ಅವರು, ಹಾಗೆಯೇ ತುಕಾರಾಮ್ ಅವರು ಕಾಂಗ್ರೆಸ್ನಿಂದ ಅಗ್ನಿ ಪರೀಕ್ಷೆಗಿಳಿದಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆಯೂ ಜನರು ಮಾತನಾಡ್ತಾ ಇದ್ದಾರೆ. ಹಾಗೆಯೇ ಮೋದಿ ಅಲೆ ಕೂಡ ಬಳ್ಳಾರಿಯಲ್ಲಿ ವರ್ಕೌಟ್ ಆಗಬಹುದು ಎನ್ನುವಂತ ಲೆಕ್ಕಾಚಾರವನ್ನ ಜನ ಹಾಕ್ತಾ ಇದ್ದಾರೆ. ಮತ್ತಷ್ಟು ಮತದಾರರನ್ನ ಮಾತನಾಡಿಸ್ತಾ ಹೋಗೋಣ ಬನ್ನಿ. ಓಟು ಓಟು ಎಲ್ಲಿದೆ?
ಓಯ್, ನಮ್ಮೂರಾಗ ಸಿಂಧವಾಳದಾಗ ಐತೆ.
ಊರಲ್ಲಿದೆ.
ಹೌದು.
ಯಾರಿಗೆ ವೋಟ್ ಮಾಡ್ತೀರಾ ಈ ಸಲ?
ಯಾರಿಗೆ ಯಾವ್ದು ಮನ್ಸಿದ್ದಾಗ ಯಾವ್ರಿಗೆ ಆದ್ರೂ ಮಾಡ್ಬೇಕತ್ತ. ಶ್ರೀರಾಮುಲುಗೆ ಮಾಡ್ತೀವೋ ಮತ್ತು ನಾ ನಾಗೇಂದ್ರಗೆ ಮಾಡ್ತೀವೋ ಅಲ್ಲಿ ಅವರು.
ಅಲ್ರಿ ಅಲ್ರಿ ನಾವು ಕಾಲು ಮುರ್ದೆ ಏ ಊರ್ಕೊಂಡು ಕಾಲು ಮುರ್ದಾಗೈತೆ.
ರಾಮುಲು ಮತ್ತೆ ತುಕಾರಾಮ್.
ಅಲ್ರಿ, ಕಾಲು ಮುರ್ದಾಗೈತೆ, ಏನೋ ನಿಂತ್ರೆ ಕೊಡು ಮತ್ತೆ
ಅವರು ಏಯ್ ಏ ಎದ್ರ ಮಾತಾಡೋದು.
ಅದಕ್ಕೆ ನಾನು
ಹಾ,
ಅಲ್ರಿ, ನಾವು ಮಾಡ್ತೀವಿ ನೋಡ್ರಿ, ಯಾವಾಗಲ ಪಾರ್ಟಿ ಮಾಡ್ತೀವಿ ಮಾಡ್ತೀವಿ.
ಆಮೇಲೆ ಮಾಡ್ತೀರಾ? ಮೋದಿ ಇಷ್ಟ ಆದ್ರೆ ಮೋದಿ.
ಮತ್ತು ಶ್ರೀರಾಮ್ಲೇನು ಮೋದಿಯೇನು ಎಲ್ಲ ಒಂದಲ್ಲ.
ಹ್ಮ್
ನಾವು ಮನೆಗೆ ಹಚ್ಕೊಂಡಿವಿ ಅದು.
ಆರಾಮ?
ಆರಾಮ್ ಸರ್.
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡೀರಿ?
ನಾವು ಬಿ ಜೆ ಪಿ.
ಯಾಕೆ ಬಿಜೆಪಿ?
ಹಾಂ,
ಯಾಕೆ ಬಿಜೆಪಿ?
ರೈತರಿಗೆ ಸಹಕಾರ ಮಾಡ್ತಾರೆ.
ಹಾ, ಸಾಕಾರ ಮಾಡ್ತಾರೆ ಬಿಜೆಪಿ ಅವರು.
ಹ್ಞೂ, ರಾಮುಲು ಓಟು.
ರಾಮುಲುಗೆ ಓಟ? ತುಕಾರಾಮ್ ಬಗ್ಗೆ ನಿಮ್ಮ ಅಭಿಪ್ರಾಯ? ತುಕಾರಾಮ್ ಗೊತ್ತಾ? ಕಾಂಗ್ರೆಸ್ ನಿಂತಾರ ಎಲೆಕ್ಷನ್, ಗೊತ್ತು.
ಹಾಂ, ನಿಂತಾರೆ, ಗೊತ್ತು ಗೊತ್ತು ಗೊತ್ತು.
ಅವ್ರಿಗೆ ವೋಟ್ ಮಾಡಲ್ವಾ?
ಏನು ಮಾಡ್ತಾರೆ ಅವ್ರು? ಏನು ಮಾಡ್ತಾರೆ?
ಹ್ಮ್ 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 ಈಗ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟಿದ್ದಾರೆ.
ಏನಿಲ್ಲ. ಅರ ಎಪ್ಪತ್ತು ಎಪ್ಪತ್ತು ವರ್ಷಲಿದ್ದ ಕಾಂಗ್ರೆಸ್ ಮಾಡೈತಿ, ಏನು ಮಾಡೈತಿ ಸರ್?
ಹ್ಮ್, ಏನು ಮಾಡಿಲ್ಲ.
ಏನು ಮಾಡಿಲ್ಲ.
ಹ್ಮ್
ಏನು ಮಾಡೈತೆ? ಒಂದು ರೋಡನ್ನು ಇಲ್ಲ, ಯಾವುದೂ ಇಲ್ಲ, ಮನೆಗಳು ಸಹಿತ ಇಲ್ಲ.
ಹ್ಮ್
ರೋಡ್ ಮಾಡಿ ಇದುವರೆಗೆ ರೋಡ್ ಮಾಡ್ಯಾರ. ಬಿ ಜೆ ಪಿನ ಆದ್ರೆ ಕಾ ದಳ ಬಿ ಜೆ ಪಿ ಬಂದರೆ ಯಾವ್ದಾನ ಬರಲಿ, ಅದ್ರಾಗ ಎರಡು ರೈತರಿಗೆ ಸಹಕಾರ ಮಾಡ್ತಾರೆ.
ಹ್ಮ್ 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 ರೈತರಿಗೆ ಸಹಕಾರ ಆಗತ್ತೆ.
ಹೌದೇನು ರೀ ಸರ್? ಹಾಂ, ಹ್ಞೂ,
ಮೋದಿ ಆಡಳಿತ ಖುಷಿ ಕೊಡ್ತಾ ಹತ್ತು ವರ್ಷದಲ್ಲಿ ಖುಷಿ ಆಗಿದೆ.
ಹಾಂ, ಖುಷಿಯಾಗೈತೆ ಸರ್.
ಸಿದ್ದರಾಮಯ್ಯ ಗ್ಯಾರಂಟಿ ಎಲ್ಲ ಕೊಟ್ಟಿದ್ದಾರಲ್ಲ, ಹೆಂಗಸರಿಗೆ ಎರಡ್ ಸಾವಿರ ರೂಪಾಯಿ ಬರುತ್ತೆ, ಫ್ರೀ ಬಸ್.
ಏನು ಗ್ಯಾರಂಟಿ ರೀ? ಎಲ್ಲ ಹೆಣ್ಮಕ್ಳು ಎದ್ದೋಗಂಗೆ ಮಾಡ್ಯಾರ.
ಹ್ಮ್ ಎಲ್ಲಿಗೆ ಎದ್ದೋಗ್ತಾರೆ?
ಹಾಂ, ಏ ಯಾರು ಲವ್ ಮಾಡ್ತಾರೆ ತಗೊಂಡು ಬಸ್ ಫ್ರೀ ಬಸ್ ಐತೆ, ತಗಾದ್ರೂ ಹೋಗ್ಬೋದು,
<laughs> ಲವ್ ಮಾಡಿ ಫ್ರೀ ಬಸ್ಸಲ್ಲಿ ಹೋಗ್ಬಿಡ್ತಾರೆ,
ಹೋಗ್ಬಿಡ್ತಾರೆ. ಹೌದೇ ಸರ್?
ನಿಲ್ಲೋದಿಲ್ಲ ಎಲ್ಲ.
ಎಲ್ಲ ಅದಲ್ಲ ಅವ್ರು ಸಿಗೋದಿಲ್ಲ ಕೈಗೆ.
ಕಷ್ಟ.
ಹಂಗೆ ಅಂಥ ಕೆಲಸ ಮಾಡ್ಯಾರ ಅವರು.
ಹ್ಮ್ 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 ಯಾರಿಗೆ ವೋಟ್ ಮಾಡ್ತೀರಿ?
ಕರೆಗೆ ಸುಳ್ಳ? ಹಾಂ.
ಹೊಟ್ಟೆಗಿರೋ ಕೂಸು ಏನೇ ಗಂಡು ಹೆಣ್ಣು ಯಾರಿಗೆ ಗುರ್ತು?
ಹಾ
ಹೊಟ್ಟೆಗೈತೆ ಮಗ, ಗಂಡು ಹಿಡಿತೀವಿ ಹೆಣ್ಣು ಹಿಡಿತೀವಿ.
ಹಾ ಹಾ ಕಾಂಗ್ರೆಸ್.
ನಾವು ಹಾಕೋದೆ ಕಾಂಗ್ರೆಸ್. ಹೌದು.
ಯಾಕೆ ಕಾಂಗ್ರೆಸ್?
ಯಾವುದು ಅವನ ಹೆಸ್ರು ಏನಂತಾರೆ?
ಹಾ ತುಕಾರಾಮ್.
ತುಕಾರಾಮ್.
ಹಾ ಹಾ ತುಕಾರಾಮ್ ಊರವ್ರ ನೀವು?
ತುಕಾರಾಮ್. ಹ್ಞೂ. ಹಾಂ,
ತುಕಾರಾಮ್ ಯಾವ ಊರು, ನಿಮ್ಮೂರಾ?
ನಮ್ಮದಾ?
ಹಾ
ಗಂಡನ ಮನೆ ಈರಾಪುರ, ತವ್ರ ಮನೆ ಇದು
ಹಾ ನೆನ್ಪು ಮಾಡ್ಕೊಂಡು ಹೇಳಿ ಆಮೇಲೆ, ಆಮೇಲೆ ನೆನ್ಪು ಮಾಡ್ಕೊಂಡು ಹೇಳಿ.
ನಾವು ನಾನು ಹಾಂ ಅಲ್ಲ, ಇದು ಮೆಟ್ರಿಕೆ ಮೇಟ್ರಿಕೆ.
ಹ್ಮ್ ಹ್ಮ್ ಯಾಕೆ ತುಕಾರಾಮ್ ನಿಮ್ಗೆ, ತುಕಾರಾಮ್ಗೆ ಓಟ್ ಹಾಕೋದು?
ಹ್ಞೂ.
ಶ್ರೀರಾಮುಲು ಬೇಡವಾ?
ಶಿವರಾಮ್ಗೆ ಹಾಕಿ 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 ನನ್ನ ಮಗ ಹಾಳಾಗೋದ.
ಹ್ಮ್ ಯಾರು ಶ್ರೀರಾಮುಲು ಹಾಳಾಗಿದೆ ಯಾರು?
ಕೇಳಿಲ್ಲಿ, ಇಟು ಇಟ್ಟು ಇಟ್ಟು ದಪ್ಪನ ಹೂವಿನಾರ ಹಾಕಿದ, ಹತ್ತು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ದೆ, ಏನು ಗುದಿಗೆ ಮಾಡಲ್ಲ.
ಹ್ಮ್ ಹ್ಮ್ ಏನು ಮಾಡ್ಲಿಲ್ಲ, ಸಹಾಯ ಮಾಡ್ಲಿಲ್ಲ.
ಹ್ಞೂ, ಏನು ಮಾಡ್ತಾನೆ?
ಹ್ಮ್
ಇವಾಗ ಹಾಕ್ತೀವಿ ಅವನಿಗೊಂದು ಎರಡು ಓಟು, ಇತ್ಕೊಂದು ಎರಡು ಓಟು ಹಾಕ್ತೀವಿ.
ಹ್ಮ್ ಹ್ಮ್
ನಾಲ್ವರು ಇದ್ದೀವಿ. ಇದು ಶಿವರಾಮ್ನಿಗೆ ಊರು ಇವು ಇದ್ರ ಇದ್ರನಲ್ಲ, ಶಿವರಾಮ್ಗೆ ಎರಡು ಓಟು ಹಾಕ್ತೀವಿ, ಇವ್ನಿಗೆ ಎರಡು ಓಟು ಹಾಕ್ತೀವಿ, ಅಷ್ಟೇ.
ಹ್ಮ್
ಇನ್ನೇನೈತೆ?
ಹ್ಮ್ ಅವ್ರಿಗೆರಡು ಇವ್ರಿಗೆರಡು.
ಹೌದು ಹೌದು.
ನಿಮ್ಮ ಮನೇಲಿ ನಾಲ್ಕು ಓಟ್ ಇದೆಯಾ ಒಟ್ಟು? ಹಿಂಗೆ ಅವರಿಗೂ ಬೇಜಾರಾಗ್ಬಾರ್ದು, ಇವರಿಗೂ ಬೇಜಾರಾಗ್ಬಾರ್ದು.
ಹಾಂ, ಏನಾಗ್ಬಾರ್ದು.
ಸರಿ, ಸಿದ್ದರಾಮಯ್ಯನವರ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಸಿದ್ದರಾಮಯ್ಯ
ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ಕೊಡ್ತಾರಲ್ಲ.
ಆ ಮಾಮೂಲಿ ಇವಾಗ ಕೊಡ್ತಾನೆ, ಎರಡು ಸಾವಿರ ರೂಪಾಯಿ ಕೊಡ್ತಾನೆ ಬಿಡ್ತಾನೆ, ಮುಂದೆ ಗೆದ್ದರೆ ಕೊಡ್ತಾನೆ, ಅದ್ರಿಗೆ ನಡಿಯ ಅಂತಾನೆ, ಅಷ್ಟೇ.
ಹ್ಮ್ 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 ಹ್ಮ್
ಏನೈತೆ? ಹ್ಞೂ.
ಮೋದಿ ಮೋದಿ ಆಡಳಿತ ಖುಷಿ ಕೊಡ್ತಾ?
ಮೌಲಿ ಅಂದರೆ ಸುಮ್ಮರು ಮೌಲಿ ಆ ದೇವಸ್ಥಾನ.
ಮೌಲಿ ಅಲ್ಲ, ಮೋದಿ.
ಇವಾಗ ಸಿದ್ದರಾಮಯ್ಯನ ದೇವಳು ಮತ್ತು ಈ ನಮ್ಮ ಅಂತಾರೆ, ಅವನ ಹೆಸ್ರು ಏನಂತಾರೆ, ಆತನ ದೇವಳು ನಮ್ಮ ಕರ್ನಾಟಕದವನು. ಮೌಲ್ಯನ ಆ ದೇವಸ್ಥಾನ ನಮ್ಗೆ ಏನು ಸಂಬಂಧ?
ಈ ಗೆದ್ದ ಯಡಿಯೂರಪ್ಪ, ಯಡಿಯೂರಪ್ಪ ಮಿನಿಸ್ಟ್ರು, ಆತನ ಹೇಳ್ಬೇಕು ನಾವು. ಏನಂಗೆ ಯಡಿಯೂರಪ್ಪ ಮಿನಿಸ್ಟ್ರು, ಲಿಂಗಾಯತರ ಜನ, ಅವನ್ ಹೇಳ್ಕೊಬೇಕು ನಾವು. ಆತನ ಮೌಲ್ಯ ಆ ದೇಶದಂದು, ಆ ದೇಶದಾಗ ಮಾಡಿದ್ರೆ ಮಾಡಿದ್ದಾನ, ಆ ದೇಶದಾಗ ಐತೆ ಮೌಲಿ. ಈ ದೇಶ
ಮೋ ಮೋದಿ ನಮ್ಮ ದೇಶದಲ್ಲೇ ಇರೋದು, ಬಟ್ ನಮ್ಮ ರಾಜ್ಯ ಅಲ್ಲ.
ಹಂಗ ಸಂಬಂಧ ಇಲ್ಲ. ಆ ದೇಶ ಮೌಲಿ ಬಂದು ನಮ್ಮ ದೇಶದಾಗ ಬಂದು ಯಡಿಯೂರಪ್ಪ ಶಿವರಾಮುಲು ನಮ್ಮ ದೇಶದಾನು. ಮತ್ತು ಇಲ್ಲಿ ಸಂಡೂರು ಘೋರ್ಪಡೆ ಅವರು.
ಸರಿ, thank you ಮಾತಾಡಿದ್ದಕ್ಕೆ.
ಆಯಿತಾ ಆಯಿತಾ?
ಮೇಡಮ್, ಬಳ್ಳಾರಿ ಅವ್ರು ನೀವು ಪ್ರಾಪರ್, ಯಾರಿಗೆ ವೋಟ್ ಮಾಡಬೇಕು ಅಂತಿದ್ರಿ ಈ ಸಲ?
Yes sir. ನಾವು ಉತ್ತಮ ನಾಯಕ ಯಾರು ಇರ್ತಾರೋ ಅವ್ರಿಗೆ ಮಾಡ್ತೀವಿ.
ಪರ್ಸ್ನಲ್. ಈಗ ಮೋದಿ ಆಡಳಿತ ಖುಷಿ ಕೊಡ್ತಾ ನಿಮ್ಗೆ?
ಹಾಂ ಸರ್.
ಖುಷಿ ಕೊಡ್ತು. ಸಿದ್ದರಾಮಯ್ಯನವರ ಗ್ಯಾರಂಟಿ ಯೋಜನೆಗಳು, ಎರಡ್ ಸಾವಿರ ರೂಪಾಯಿ ಫ್ರೀ ಬಸ್ಸು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಹೆಣ್ಮಕ್ಳಿಗೆ ಅನುಕೂಲನೂ ಆಗುತ್ತೆ, ಇದೂ ಆಗುತ್ತೆ ಸರ್.
ಹ್ಮ್, ತೊಂದ್ರೆನೂ ಆಗತ್ತೆ. ಬಳ್ಳಾರಿಲಿ ಶ್ರೀರಾಮುಲು ಮತ್ತೆ ಶ್ರೀರಾಮುಲು ಬಿಜೆಪಿಯಿಂದ, ತುಕಾರಾಮ್ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದಾರೆ. ಇವರಿಬ್ಬರ ಬಗ್ಗೆ ನಿಮ್ಗೆ ಗೊತ್ತಾ?
ಗೊತ್ತು ಸರ್, ಬಟ್
ಹ್ಮ್ ಅಭಿವೃದ್ಧಿ ಮಾಡ್ಬೋದಾ ಯಾರೋ ಒಬ್ರು ಬಂದ್ರು?
ಯಾರು ಬಂದರೂ ಅಭಿವೃದ್ಧಿ ಮಾಡಲಿ ಅಂತಲೇ ಕೇಳ್ಕೊಂತೀವಿ ಅಷ್ಟೇ.
ಕೇಳ್ಕೊಂತೀರಾ?
ಅಷ್ಟೆ.
ಮೋದಿ ಅವರ ಆಡಳಿತ ಹೆಂಗನ್ಸ್ತು?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ,
ಚೆನ್ನಾಗಿದೆ. ಫ್ರೀ ಬಸ್ಸು ಗ್ಯಾರಂಟಿ ಯೋಜನೆ ಚೆನ್ನಾಗಿದೆಯಾ?
ಚೆನ್ನಾಗಿದೆ sir.
B J P ಮಾಡಬೇಕು.
ಬಿಜೆಪಿ ಶ್ರೀರಾಮುಲು ಯಾಕೆ ಬಿಜೆಪಿ
ಏನು ಅಷ್ಟು ಗೊತ್ತಾಗಲ್ಲ.
ಗೊತ್ತಾಗಲ್ಲ, ಒಟ್ನಲ್ಲಿ ಬಿಜೆಪಿ.
ಹಾಂ,
ಮೋದಿ ಆಡಳಿತ ಖುಷಿ ಕೊಡ್ತಾ?
ಕೊಡ್ತೀವಿ ಮೇಡ್ ಸರ್.
ಎರಡ್ ಸಾವಿರ ರೂಪಾಯಿ ಮತ್ತೆ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆ.
ಹಾಂ, ಹಾಕಿದ್ರು ಸರ್ ಎರಡು ಸಾವಿರ.
ಹೌದಾ?
ಹಾಂ ಹಾಂ, ಬರ್ತಿದೆ.
ಬರ್ತಿದ್ಯಾ ಎರಡ್ ಸಾವಿರ ರೂಪಾಯಿ? ಫ್ರೀ ಬಸ್ಸಲ್ಲಿ ಓಡಾಡ್ತೀರಾ?
ಹಾಂ, ಓಡಾಡ್ತೀವಿ ಸರ್.
ಹಂಗಿದ್ರು ಕೂಡ ಬಿಜೆಪಿಗೆ ವೋಟ್ ಮಾಡೋದಾ?
ನೋಡಿರಿ, ಅಲ್ಲಿ ಎಲ್ಲ ಓಣ್ಯಾಗ ಹಂಗೆ ಹಾಕೋದು, ಮತ್ತು ಏನು ಮಾಡೋದು.
ಹ್ಮ್ ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
B J P.
ಯಾಕೆ ಬಿಜೆಪಿ? ಶ್ರೀರಾಮುಲು ಯಾಕೆ ಬಿಜೆಪಿ?
ಹ್ಞೂ.
ಮೋದಿ ಅವ್ರನ್ನ ಆಡಳಿತ ನೋಡಿನ ಅಥವಾ ಬೇರೆ ಕಾರಣಕ್ಕೋಸ್ಕರನ?
ಹಂಗೇನಿಲ್ಲ. ಹ್ಞೂ ಹ್ಞೂ
ಹಂಗೇನಿಲ್ಲ, ಮೋದಿ ಅವರ ಆಡಳಿತ ಖುಷಿ ಆಯ್ತಾ? ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಕೊಟ್ಟಿದೆಯಲ್ಲ, ಫ್ರೀ ಬಸ್ಸಲ್ಲಿ ಓಡಾಡ್ತಿದ್ದೀರಾ, ಹಂಗಾದ್ರೂ ಬಿಜೆಪಿಗೆ ವೋಟ್ ಮಾಡೋದಾ?
ಹ್ಞೂ. ಹಂಗೇನಿಲ್ಲ, ಮಾಡ್ತೀವಿ.
ಹಂಗೆ ಯಾರಿಗೆ ವೋಟ್ ಮಾಡ್ಬೇಕಂತೀರಿ?
B J P.
ಯಾಕೆ ಬಿಜೆಪಿ?
ದೇಶ ಕಾಯ್ತಾನೆ ಬಿ ಜೆ ಪಿ.
ಹಾ, ಮೋದಿ ದೇಶ ಕಾಯ್ತಾನೆ, ಬೇರೆಯವ್ರು ಬಂದ್ರೆ ದೇಶ ಕಾಯಲ್ವಾ?
ಮೋದಿ ದೇಶ ಕಾಯ್ತಾನೆ. ದೇಶ ಎಲ್ಲಿ ಕಾಯ್ತಾರೆ ಕಾಂಗ್ರೆಸ್ನವರು?
ಕಾಯಲ್ಲ.
ಸಾನಿ ಸೈನಿಕರು ಎಲ್ಲರನ್ನ ಕಾಯಿಸ್ತಾನೆ.
ಹ್ಮ್ ಈಗ ರಾಮುಲು ಮತ್ತೆ ತುಕಾರಾಮ್ ನಿಂತಿದಾರ, ಗೊತ್ತಾ ನಿಮ್ಗೆ?
ಗೊತ್ತಾತ.
ರಾಮುಲುಗೆ ವೋಟ್ ವೋಟ್ ಮಾಡ್ಬೇಕಂತಿದ್ದೀರಾ?
ಹ್ಞೂ, ರಾಮುಲು ಶ್ರೀರಾಮುಲು ಮಾಡು.
ಲಾಸ್ಟ್ ಟೈಮ್ ಯಾಕೆ ಸೋಲ್ಸಿದ್ರಿ ರಾಮುಲು ಅವ್ರನ್ನ?
ಹಾಕಂತ ಹಾಕಿದ್ವಿ ನಾವು, ಸೋಲ್ತ ನಾವೇ ಮಾಡೋಣ.
ಸೋತ್ರ ಹಂಗಾದ್ರು?
ಹಾಂ
ಈ ಸಲ ಮತ್ತೆ ಕಾಂಗ್ರೆಸ್ ಅವ್ರು ಗ್ಯಾರಂಟಿ ಎಲ್ಲ ಕೊಟ್ಟಿದಾರಲ್ಲ, ಫ್ರೀ ಬಸ್ ಮಹಿಳೆಯರಿಗೆ ಎರಡ್ ಸಾವಿರ ರೂಪಾಯಿ, ಏನ್ ಹೇಳ್ತೀರ ಇದ್ರ ಬಗ್ಗೆ?
ಹಾಂ, ಅದು ಬ ಅದು ಬರೋರಿಗೆ ಬಂದೈತೆ, ಎಲ್ಲ ಕಂಟಿನ್ಯೂ ಬಂದಿಲ್ಲಲ್ಲ ಎಲ್ಲರೂ.
ನಿಮ್ಗೂ ಬೇಕಿತ್ತು ಎರಡ್ ಸಾವಿರ ರೂಪಾಯಿ?
ಬ್ಯಾಡ, ನಮಗೇನು ಬಂದಿಲ್ಲಲ್ಲ ಅದು, ಬಂದಿಲ್ಲ ನಮಗೆ.
ಬಂದಿಲ್ಲ. ಅಲ್ಲ, ಬರ್ಬೇಕಂತ ಕೇಳ್ತಿದ್ದೀರಾ?
ಬರೋದು ಬೇಡ ಬೇಡ, ದುಡ್ಕೊಂಡ್ ತಿಂತೀವಿ.
ಬೇಡ, ದುಡ್ಕೊಂಡು ತಿಂತೀರಾ. ಮೋದಿ ಆಡಳಿತ ಖುಷಿ ಕೊಡ್ತಾ?
ಹಾಂ, ಮೋದಿ.
ಯಾರಿಗೆ ವೋಟ್ ಮಾಡ್ಬೇಕಂತಿದ್ದೀರಾ?
ಮೋದಿ ಮೋದಿ ಎಲ್ಲ ಅಭಿವೃದ್ಧಿ ಮಾಡಿದಾರಲ್ಲ ಸರ್.
ಮೋದಿ. ಯಾಕೆ ಮೋದಿ? ಹ್ಮ್ ಕಾಂಗ್ರೆಸ್ ಅವ್ರು ಬಂದ್ರೆ ಅಭಿವೃದ್ಧಿ ಮಾಡಲ್ವಾ? ಯಾಕೆ?
ಅವ್ರು ಏನು ಮಾಡಿದಾರೆ ಸರ್?
ಹ್ಮ್
ಊರಲ್ಲಿ ಏನು ಮಾಡಿದ್ದಾರೆ ಹೇಳಿ? ಬಂದು ಗೆದ್ದರು ಕೂಡ ಊರಲ್ಲಿ ಬರೋದಿಲ್ಲ ಅವರು.
ಹ್ಮ್ ಹ್ಮ್
ರಸ್ತೆಗಳು ಸರಿಗಿಲ್ಲ, ಬಸ್ಸಿಂದು ಪ್ರಾಬ್ಲಮ್ ಫುಲ್ ಐತೆ.
ಹ್ಮ್ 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 ಹ್ಮ್
ಬರೀ ಹೆಣ್ಮಕ್ಳಿಗೆ ಒಂದೇ ಬಸ್ ಫ್ರೀ ಮಾಡ್ಯಾರ, ಗಂಡು ಮಕ್ಳು ಏನು ಮಾಡ್ಯಾರ? ನಮಗೆ ಫುಲ್ ಆಗ್ತೈತೆ, ತೊಂದರೆ ಆಗ್ತಿಲ್ಲ.
ಹ್ಮ್ ಹ್ಮ್ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ.
ಇನ್ನು
ಈಗ ರಾಮುಲು ಅವರು ನಿಂತಿದ್ದಾರೆ ಓಟ್ಗೆ, ಹಾಗೇನೆ ತುಕಾರಾಮ್ ನಿಂತಿದ್ದಾರೆ ಕಾಂಗ್ರೆಸ್ನಿಂದ. ಗೊತ್ತಾ ಇವರಿಬ್ಬರ ಬಗ್ಗೆ?
ಶ್ರೀರಾಮ ಸರ್ ಬಗ್ಗೆ ಗೊತ್ತು.
ಗೊತ್ತು?
ಅವರು ತುಕಾರಾಮ್ ಅಂತ ಯಾರು ಅಂತ ನೋಡಿಲ್ಲ ನಾವು.
ಗೊತ್ತಿಲ್ಲ. ಗೆಲ್ತಾರ ಶ್ರೀರಾಮುಲು?
ಪಕ್ಕ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಪಕ್ಕ ಗೆಲ್ತಾರೆ. ಲಾಸ್ಟ್ ಟೈಮ್ ಯಾಕೆ ಸೋಲ್ಸಿದ್ರಿ ಅವ್ರನ್ನ?
ಅದೇ ಇರ್ತೈತಲ್ಲ ಸರ್, ಏನು ಒಳ ಒಳ ಸಿಂಕ್ ಹೆಣ್ಮಕ್ಳು ಎರಡು ಸಾವಿರ ರೂಪಾಯಿ ನೋಟು ಕೊಡ್ತೀವಿ ಅಂತಂತಂದ್ರೆ ಅದಕ್ಕೆ ಒಳಗೊಳಗೆ ಏನೋ ಆಗಿ ಅದು ಸೋತ್ಬಿಟ್ರೆ.
ಹ್ಮ್ ಹ್ಮ್ ಸೋತರು.
ಯಾರಿಗೆ ಒಬ್ರಿಗೆ ಮಾಡೋದಪ್ಪ.
ಎರಡ್ ಸಾವಿರ ರೂಪಾಯಿ ಬರುತ್ತಾ?
ಏ ನಮ್ಗೆ ಯಾವ ಬರಕಲ್ಲ ಯಪ್ಪ.
ಯಾ ಬರಲ್ಲ, ಕಾರ್ಡ್ ಇಲ್ಲ.
ಕಾರ ಕಾರಡಿಲ್ಲ ನಮಗೆ. ತಿಂಬರ್ ತಿಂತಾರೆ, ನಮಗಿಲ್ಲ.
ಎರಡ್ ಸಾವಿರ ರೂಪಾಯಿ ಬರ್ತಿಲ್ಲ ನಿಮ್ಗೆ?
ಇಲ್ಲ,
ಅಕ್ಕಿ ಬರುತ್ತಾ? ಅಕ್ಕಿ ಫ್ರೀ ಬಸ್ ಬಸ್ ಆಯ್ತಲ್ಲ.
ಯಾವದಿಲ್ಲ. ಬಸ್ ಅಂದೆ ಆಯ್ತು ನೋಡು. ಊಟ ಮಾಡ್ದಂಗೆ ಆತ ಬಸ್.
ಹ್ಮ್ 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 ಹ್ಮ್
ಹಾಂ, ಊಟ ಇದ್ರಲ್ಲ ಮನುಷ್ಯರು ಇರೋದು. ಕಾರಡನೆ ತೆಗ್ದಾರ, ಏನು ಮಾಡೋಣ?
ಯಾರು ತೆಗ್ದಿದ್ದು ಕಾರ್ಡ್? ಯಾರು ತೆಗ್ದಿದ್ದು?
ತೆಗ್ದಾರ ಸೊಸೈಟಿಯವರು.
ಸೊಸೈಟಿ ಅವರು. ಕೇಳ್ಬೇಕು ತಾನೆ ನೀವು?
ಹಾಂ, ಅಯ್ಯೋ ನಾಲ್ಕು ವರ್ಷ ಆಯ್ತು ಇಲ್ಲ.
ನಾಲ್ಕು ವರ್ಷ ಆಯ್ತು ಕೇಳಿಲ್ಲ. ನೀವು ಯಾರಿಗೆ ಕಂಪ್ಲೇಂಟ್ ಮಾಡಿಲ್ವಾ?
ಕಂಪ್ಲೇಂಟ್ ಮಾಡಿದ್ರೆ ಒತ್ತಾರ ನೋಡಪ್ಪ ಅವ್ರಿಗೆ.
ಹಾಂ, ಎಲೆಕ್ಷನ್ ನಿಮ್ಮನೆ ಹತ್ರ ಪ್ರಚಾರಕ್ಕೆ ಬರ್ತಾರಲ್ಲ.
ಚಪ್ಪಲ್ ಅಂತ ನಾವಾಗ ಅವರಿಗೆ. ಹಂಗಾದ್ರೆ ಮಾತು ಕೇಳೋದು. ಖರೆಗೆ ಹಂಗೆ ಏನು ಮಾಡ್ತಾರೆ ಬಡವ್ರಿಗೆ? ಸಹಾಯ ಮಾಡ್ತಾರೆ ಏನನ್ನ? ಏನು ಮಾಡಲ್ಲ ಅವರು. ಸುಮ್ಮನೆ ಗೇಲ ತಕನ್ ಎಲ್ಲಾರು.
ಈಗ ಶ್ರೀರಾಮುಲು ಅವ್ರು ನಿಂತಿದಾರೆ, ಗೊತ್ತಾ ಅವ್ರ ಬಗ್ಗೆ?
ಹಾಂ ಗೊತ್ತು, ಹಾಂ ಗೊತ್ತು.
ತುಕಾರಾಮ್ ಗೊತ್ತಾ? ಇಬ್ರು ಗೊತ್ತು. ಯಾರಿಗೆ ವೋಟ್ ಮಾಡ್ತೀರಾ ಇಬ್ರಲ್ಲಿ? ಬಿಜೆಪಿಗ ಕಾಂಗ್ರೆಸ್ಸಿಗ?
ಯಾವ್ದಕ್ಕೆ ಒಂದು ಹಾಕದಪ್ಪ,
ಯಾವ್ದಕ್ಕೂ ಒಂದಕ್ಕೆ. ಒಂದಕ್ಕೆ ಹಾಕೋದು, ಒಂದೇ ವೋಟ್ ಇರೋದು.
ಒಂದೇ ಓಟೆ.
ಹಾ, ಈಗ ಮೋದಿ ಮೋದಿ ಗೊತ್ತಾ ನಿಮ್ಗೆ?
ಹಾಂ ಗೊತ್ತು.
ಮೋದಿ ಆಡಳಿತ ಖುಷಿ ಕೊಡ್ತಾ?
ಎಲ್ಲರಿಗೆ ಗುರ್ತಪ್ಪ, ಯಾರಿಗೆ ಪ್ರಪಂಚಕ್ಕೆ ಗುರ್ತಾಗೈತೆ ಇಂಥರಂಬದು.
ಹ್ಮ್
ಏನಂತ ಹೇಳೋಣ ಹೇಳು ಪಾಪ.
ಮೋದಿ ಆಡಳಿತ ಖುಷಿ ಕೊಡ್ತ ನಿಮ್ಗೆ?
ಏನು ಖುಷಿ ಕೊಡ್ತಾನ? ಏನು ಮಾಡ್ಯಾನ ಬಡವ್ರಿಗೆ? ಮನೆ ಮಾಡ್ಯಾನ, ಹೊಲ ಕೊಟ್ಟಾನ, ಅಕ್ಕಿ ಕೊಡ್ತಾನ, ಏನೇನಿಲ್ಲ. ಯಾನನ್ನ ಸ್ವಲ್ಪ ಕಾರಡ ಮಾಡ್ರಂತ. ಬಳ್ಳಾರಿ ದೊಡ್ಡ ಫುಡ್ ಆಫೀಸ್ ಆಗೈತೆ, ಒಂದು ಕಾರಡ ಕೂಟಿಸ್ಕೊಡ್ವಲ್ರು. ಏನು ಮಾಡ್ತಾರೆ ಬಡವ್ರಿಗೆ? ಕೇಳಕ್ಕೆ ಹೋದಂಗಲ್ಲ ನಾಳೆ ಬಾ, ಇನ್ನೊಂದು ತಿಂಗಳು ಬಿಟ್ಟು ಬಾ.
ಎಷ್ಟು ಜನ ಇದ್ದೀರಾ ನಿಮ್ಮ ಮನೇಲಿ?
ನಾವು ಹತ್ತು ಜನ ಇದೀವಿ, ಏನು ಮಾಡ್ತೀವಿ ತಗೊಂಡು?
ಯಾರು ಕೇಳಲಿಲ್ವಾ ಹತ್ತು ಜನದಲ್ಲಿ ನಿಮ್ಗೆ ರೇಷನ್ ಕಾರ್ಡ್ ಹೋದಾಗ?
ಅಡ್ಡಾಡಿ ಅಡ್ಡಾಡಿ ಸಾಕಾಗತ್ತವ ಬಳ್ಳಾರಿ ಫುಡ್ ಆಫೀಸಿಗೆ.
ಹ್ಮ್
ನಾಲ್ಕು ವರ್ಷ ಆಯ್ತು ಅಡ್ಡಾಡಿ.
ಹ್ಮ್
ಭೂಮಿ ಐತೆ ಭೂಮಿ ಐತೆ ಅಂತಾರೆ. ನೂರು ಎಕರೆ ಇದ್ದವ್ರಿಗೆಲ್ಲ ಕಾರಡ ಅದಾವ.
ಹ್ಮ್ ಹ್ಮ್
ಬರೇ ಮೂರು ಎಕರೆ ಇದ್ದವ್ರಿಗೆ ಏನು ಮಾಡ್ಬೇಕು?
ಹ್ಮ್ ಹ್ಮ್ ಹ್ಮ್
ಹಾಂ, ಅದು ಬೆಳೆತನ ಏನು ತಿನ್ಬೇಕು?
ಹ್ಮ್ ಕಷ್ಟ ಆಗ್ತಿದೆ ಈಗ.
ಸಾಲ ಸಂಬಂಧ ಮಾಡ್ಕೊಂಡಿವ, ಐದಾರು ಲಕ್ಷ ರೂಪಾಯಿ ಸಾಲ ಲೆವೆಲ್ ಮಾಡಿ ಎಲ್ಲ ಮಾಡಿ ಬೆಳೆದಿಲ್ವಲ್ಲ, ಏನು ಮಾಡೋಣ ನಾವು?
ಹ್ಮ್ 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 ಹ್ಮ್
ಹೆಂಗೆ ಬದುಕ್ಬೇಕು ಹೇಳ್ರಿ?
ಯಾರಿಗೆ ವೋಟ್ ಮಾಡ್ಬೇಕಂತ ಮಾಡಿರಿ?
ಯಾರಿಗೆ ನಮಗೆ ತಿಳಿದವ್ರಿಗೆ ಮಾತು ಬರ್ತತೆ ಎರಡು ಸಾವಿರ ರೂಪಾಯಿ.
ಎರಡ್ ಸಾವಿರ ರೂಪಾಯಿ ಬರುತ್ತಾ? ಫ್ರೀ ಬಸ್
ಎರಡು ಸಾವಿರ ರೂಪಾಯಿ ಬರ್ತತೆ. ಒಂದು ತಿಂಗಳು ಬಂದ್ರೆ ಒಂದು ತಿಂಗಳು ಬರೋಕ್ಕಲ್ಲ.
ಕೇಳ್ಬೇಕು ತಾನೆ ನೀವು?
ಒಂದು ತಿಂಗಳು ಅಕ್ಕಿ ರೊಕ್ಕ ಬಂದ್ರೆ ಒಂದು ತಿಂಗಳು ಅಕ್ಕಿ ರೊಕ್ಕ ಬರೋಕ್ಕಲ್ಲ. ನಮ್ಗೆ ಎದಕ್ಕೆ ಹಂಗೆ?
ಹ್ಮ್ ಹ್ಮ್ ಸಿಟ್ಟು ಬಂದ ಸಿಟ್ಟು ಬರುತ್ತಾ ನಿಮ್ಗೆ?
ಹಾಂ, ಸಿಟ್ಟು ಬರ್ತತೆ ಮತ್ತೆ, ಬರಂಗೆ ಹೆಂಗಿರ್ತತೆ?
ಈಗ ರಾಮುಲು ನಿಂತಿದಾರ ಓಟಿಗೆ, ಗೊತ್ತಾ?
ಅಯ್ಯ, ನಾವು ನೋಡಿಲ್ಲಪ್ಪ, ಯಾರು ರಾಮನ್ ನೋಡಿಲ್ಲ, ಯಾ ತುಕಾರಾಮನ್ ಗೊತ್ತಿಲ್ಲ.
ತುಕಾರಾಮ್ ಗೊತ್ತಾ? ಕಾಂಗ್ರೆಸ್ ಮೋದಿ ಗೊತ್ತಾ?
ಮೋದಿ ಅದೇ ಟಿ ವಿಯಾಗ ನೋಡ್ತೀವಲ್ಲ ಅಷ್ಟೇ.
ಟಿವಿಲಿ ನೋಡಿದ್ದೀರಾ? ಹ್ಮ್, ಅಷ್ಟೇ ನೋಡಿದ್ದೆ. ಸಿದ್ದರಾಮಯ್ಯ ನೋಡಿದ್ದೀರಾ ಟಿವಿಲಿ?
ಹಾಂ, ಅದೇ ಟಿ ವಿಯಾಗ ನೋಡಿ.
ಟಿವಿಲಿ ನೋಡಿದ್ದೆ.
ಹಾಂ, ಸಿದ್ದರಾಮಯ್ಯ ನೋಡಿವಿ, ಮೋದಿ ನೋಡಿವಿ, ಅದೇ ಟಿ ವಿಯಾಗ.
ಎರಡ್ ಸಾವಿರ ರೂಪಾಯಿ ಎಲ್ಲ ಕೊಡ್ತಿರೋದು ಕಾಂಗ್ರೆಸ್ ಅವರು, ಗೊತ್ತಾ ನಿಮ್ಗೆ?
ಯಾವತ್ತು ಕೊಡ್ತಾರ ಸುಮ್ಮನೆ ಎರಡು ಸಾವಿರ ರೂಪಾಯಿ ಬರ್ತೈತೆ ತಾಂತು ಇಟ್ಕಂತು.
ಕಾಂಗ್ರೆಸ್
ಕಾಂಗ್ರೆಸ್ ಯಾಕೆ ಕಾಂಗ್ರೆಸ್?
ನಮಗೆ ಸಾಲಮನ್ನಾ ಮಾಡುತ್ತೆ, ಅನ್ನಭಾಗ್ಯ ಕೊಡುತ್ತೆ, ಫ್ರೀ ಬಸ್ಸು ಇಂಥ ಎಲ್ಲ ಸೌಲ ಸೌಲಭ್ಯಗಳು ಕೊಟ್ಟಿದೆ. ಅದಕ್ಕೆ ಕಾಂಗ್ರೆಸ್ಸು ಓಟ್ಸ್.
ಕಾಂಗ್ರೆಸ್ ಓಟ್ ಹಾಕ್ತೀರಾ? ಯಾಕೆ ಬಿಜೆಪಿ ಬೇಡ?
ಅವರು ದೊಡ್ಡೋರು
ಹ್ಮ್ ಮೋದಿ ಆಡಳಿತ ಖುಷಿ ಕೊಟ್ಟಿಲ್ವಾ ನಿಮ್ಗೆ?
ಕೊಟ್ಟಿದ್ದಾರೆ, ಬಟ್ ಅವ್ರನ್ನ ಊರಿಗೆ ಯಾವುದು ಒಳ್ಳೇದು ಮಾಡುತ್ತೆ, ಜನ್ರಿಗೆ ಯಾರು ಏನು ಕೊ ಅಂದ್ಕೊಂಡಿದ್ದು ಸ್ವಲ್ಪ ಅವ್ರಿಗೆ ಏನೋ ಸೌಲಭ್ಯ ಮಿತಿ ಎಷ್ಟು ನಮಗೆ ಇದು ಯೂಸ್ ಆಗಿದೆ ಅಂತ ಅಂತಿರಲ್ಲ ಅವರು, ಅದಕ್ಕಾಗಿ ಅವರು ಕಾಂಗ್ರೆಸ್ಸಿಗೆ ಹಾಕ್ತಾರೆ.
ಬಳ್ಳಾರಿಯಲ್ಲಿ ಅಖಾಡ Zee Kannada news ground report ಅನ್ನ ನಡೆಸಿದಂತ ಸಂದರ್ಭದಲ್ಲಿ ಭಿನ್ನ ವಿಭಿನ್ನ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಒನ್ ಸೈಡೆಡ್ ಮ್ಯಾಚ್ ಅಂತೂ ಖಂಡಿತ ಇಲ್ಲ ಬಳ್ಳಾರಿಯಲ್ಲಿ. ಎರಡೂ ಪಕ್ಷಗಳ ಪರವಾಗಿ ಜನರು ಒಲವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಾರಿ ನೆಕ್ ಟು ನೆಕ್ ಫೈಟ್ ಇದೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ. ಶ್ರೀರಾಮುಲುಗೂ ಅಗ್ನಿ ಪರೀಕ್ಷೆ, ಶಾಸಕರಾಗಿರುವಂತಹ ತುಕಾರಾಮ್ಗೂ ಕೂಡ ಇಲ್ಲಿ ಅಗ್ನಿ ಪರೀಕ್ಷೆ ಕಂಡು ಬರ್ತಾ ಇದೆ. ಕಾದ್ ನೋಡ್ಬೇಕಾಗುತ್ತೆ ಬಳ್ಳಾರಿ ಲೋಕಸಭಾ ಕ್ಷೇತ್ರದಲ್ಲಿ ಮತದಾರರು ಗ್ಯಾರಂಟಿಗೆ ಜೈ ಅಂತಾರ ಇಲ್ಲ ಮೋದಿಗೆ ಜೈ ಅಂತಾರ ಅಂತ ಹೇಳಿ. ಮತದಾರರ ಅಭಿಪ್ರಾಯವನ್ನ ಸಂಗ್ರಹಿಸಿದಂತಹ ಸಮಯದಲ್ಲಿ ಕಾಂಗ್ರೆಸ್ ಪರವಾಗೂ ಒಲವು ವ್ಯಕ್ತವಾಗಿದೆ, ಬಿಜೆಪಿ ಪರವಾಗೂ ಕೂಡ ಒಲವು ವ್ಯಕ್ತವಾಗಿದೆ. ಮುಂದಿನ ದಿನಗಳಲ್ಲಿ ಫಲಿತಾಂಶ ಬಂದ ಬಳಿಕ ಯಾರ ಪರವಾಗಿ ಮತವನ್ನ ಮತದಾರರು ಚಲಾಯಿಸಿದ್ದಾರೆ, ಯಾರು ಗೆದ್ದು ಬೀಗ್ತಾರೆ, ಆ ಬಳಿಕವಷ್ಟೇ ಗೊತ್ತಾಗಲಿದೆ. ಕ್ಯಾಮರಾ ಪರ್ಸನ್ ದೀಪಕ್ ಜೊತೆ ಸಂಪತ್ ಭಂಡಾರು, Zee Kannada News, ಬಳ್ಳಾರಿ.